Hello everyone, welcome to my channel. ಇವತ್ತಿನ ರೆಸಿಪಿ koduvai fish curry. ಇದನ್ನು ಬಾಯ್ಲ್ಡ್ ರೈಸ್ ಜೊತೆ ಸರ್ವ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಸೈಡಲ್ಲಿ ಸಿಲ್ವರ್ ಫಿಶ್ ರವಾ ಫ್ರೈ ಕೂಡ ಮಾಡ್ಕೊಂಡಿದ್ದೇನೆ. ತುಂಬಾ ಈಸಿ ಆ್ಯಂಡ್ ಸಿಂಪಲ್ ಆಗಿ, ಹೆಚ್ಚೇನು ಸಾಮಗ್ರಿಗಳೇನು ಬೇಡ, ಸಿಂಪಲ್ ಆಗಿ ಮನೇಲಿರುವ ಐಟಮಲ್ಲೇ ಮಾಡ್ಕೊಳ್ಬೋದು ಇದನ್ನು. ಇದಕ್ಕೇನೆಲ್ಲ ಬೇಕಂತ ನೋಡೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿ koduvai fish ತಗೊಂಡಿದ್ದೇನೆ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಸ್ಪೂನ್ ಕೊತ್ತಂಬರಿ, ಮುಕ್ಕಾಲು ಸ್ಪೂನ್ ಕಾಳುಮೆಣಸು, ಕಾಲು ಸ್ಪೂನ್ ವಾಮ, ಒಂದು ಕಾಲು ಸ್ಪೂನ್ ಮೆಂತೆ, ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಒಂದು ಹದಿನೈದು ಒಣಮೆಣಸು, ಒಂದು ಸ್ಪೂನ್ ಅರಿಶಿನ, ಒಂದು ನಾಲ್ಕು ಸ್ಪೂನ್ ಹುಳಿ ನೀರು, ಒಂದು ಕಪ್ ತೆಂಗಿನಕಾಯಿ ತುರಿ, ಒಂದು ಇಂಚು ಶುಂಠಿ ಜಜ್ಕೊಂಡಿದ್ದು, ಒಂದು ನೀರುಳ್ಳಿ, ಮೂರರಿಂದ ನಾಲ್ಕು ಹಸಿಮೆಣಸು. ಇವಾಗ ಮೊದಲಿಗೆ ಕ್ಲೀನ್ ಮಾಡಿಟ್ಕೊಂಡಂಥ ಫಿಶ್ಗೆ ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಹಳದಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ. ಇದರಿಂದ ಫಿಶ್ಗೆ ಉಪ್ಪು ಒಳ್ಳೆ ಇರ್ತದೆ, ಹಾಗಾಗಿ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಮೀನು ಸ್ವಲ್ಪ ಸಪ್ಪೆ ಸಪ್ಪೆ ಆಗಿರ್ತದೆ, ಹಾಗಾಗಿ ಉಪ್ಪು ಹಾಕ್ಕೊಳ್ಬೇಕು. ಇನ್ನೊಂದು ಕಡೆ ಮಿಕ್ಸಿ ಜಾರ್ಗೆ ಒಂದು ಕಪ್ ತೆಂಗಿನಕಾಯಿ ತುರಿ, ಹಾಗೆ ಆವಾಗ ಹೇಳಿದ ಐಟಮ್ನೆಲ್ಲ ನಾನು ಲೈಟಾಗಿ ಹುರ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನಾ ಮಸಾಲ ಸ್ವಲ್ಪ ಇರೋದ್ರಿಂದ ಮಿಕ್ಸಿಯಲ್ಲೇ ರುಬ್ಕೊಳ್ತಿದ್ದೀನಿ, ನೀವು ಬೇಕಾದ್ರೆ ಗ್ರೈಂಡರಲ್ಲಿ ಕೂಡ ರುಬ್ಕೊಳ್ಬೋದು. ಇದಕ್ಕೆ ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಹಳದಿ ಮತ್ತು ಹುಣಸೆಹಣ್ಣಿನ ರಸ, ಇಷ್ಟನ್ನು ಹಾಕಿ ನೀರುಳ್ಳಿ, ಶುಂಠಿ, ಹಸಿಮೆಣಸು ಇದು ಮಸಾಲ ರೆಡಿ ಆದ ನಂತರಕ್ಕೆ ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ರುಬ್ಕೊಳ್ಬೇಕು. ತುಂಬಾ ಸ್ಮೂತ್ ಆಗಬೇಕು. ನೋಡಿ, ಈ ರೀತಿಯಾಗಿ ಸ್ಮೂತ್ ಆದರೆ ಸಾಕು. ಇವಾಗ ಗ್ಯಾಸ್ ಮೇಲೆ ಪಾತ್ರೆ ಸ್ವಲ್ಪ ಬಿಸಿ ಆದ ನಂತರ ಈ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ನೀರು ಎಷ್ಟು ಹದಕ್ಕೆ ಬೇಕು ಅಷ್ಟು ಹಾಕಿ, ತುಂಬಾ ತೆಳ್ಳಗೆ ಮಾಡಬೇಡಿ, ಮೀಡಿಯಮ್ ಹದ ಇದ್ದರೆ ಸಾಕು. ತುಂಬಾ ನೀರಾದರೆ ರುಚಿ ಹಾಳಾಗ್ತದೆ. ನೋಡಿ, ಇಷ್ಟು ಹದ ಬಂದರೆ ಸಾಕಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕಿದ ನಂತರ. ಇವಾಗ ಇದಕ್ಕೆ ಮೂರು ಹಸಿಮೆಣಸು, ಜಜ್ಜಿಟ್ಕೊಂಡಂಥ ಶುಂಠಿ, ಒಂದು ನೀರುಳ್ಳಿ ಸಣ್ಣದಾಗಿ ಸ್ಲೈಸ್ ಮಾಡಿದ್ದು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಸಾರು ಚೆನ್ನಾಗಿ ಕೊದ್ದ ನಂತರನೇ ಮೀನು ಹಾಕಬೇಕು, ಇವಾಗಲೇ ಹಾಕೋಕೆ ಹೋಗಬೇಡಿ. ಇವಾಗ ಸಾರು ಕೂಡ ಚೆನ್ನಾಗಿ ಕೊತ್ತಿದೆ. ಲೋ ಫ್ಲೇಮ್ ಮಾಡ್ಕೊಳ್ಳಿ ಗ್ಯಾಸನ್ನು. ಇವಾಗ ಮೀನನ್ನೆಲ್ಲ ಇದಕ್ಕೆ ಸೇರಿಸ್ಬಿಡಿ. ಮಸಾಲದ ನಂತರ ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಮಸಾಲ ಕೊದ್ದು ಕೆಳ ಬರ್ತದೆ, ನೋಡ್ಕೊಳ್ಬೇಕಾಗ್ತದೆ ನೀವು. ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಮತ್ತು ಸಂಪೂರ್ಣವಾಗಿ ಕ್ಯಾಪ್ ಮುಚ್ಚಬೇಡಿ, ಅರ್ಧ ಮಾತ್ರ ಮುಚ್ಚಿಡಿ. ಈ ರೀತಿಯಾಗಿ ಕೊದಿ ಬಂದಿದೆ. ಈಗ ನೋಡಿ, ಫಿಶ್ ಕೂಡ ಬೆಂದಿದೆ. ಫಿಶ್ ಇದು ಬೇಗನೆ ಬೆಂದ್ಬಿಡುತ್ತೆ, ಐದು ಐದರಿಂದ ಹತ್ತು ನಿಮಿಷದೊಳಗಡೆನೆ ಬೆಂದ್ಬಿಡುತ್ತೆ, ತುಂಬ ಟೈಮ್ ಬೇಕಂತ ಇಲ್ಲ. ಇವಾಗ ಇದಾಗಿದೆ ನೋಡಿ. ಇದು ಬಾಯ್ಲ್ಡ್ ರೈಸ್ ಜೊತೆ ಕೊಡುವೆ ಫಿಶ್ ಸಾರನ್ನ ಸರ್ವ್ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಲ್ವರ್ ಫಿಶ್ ರವಾ ಫ್ರೈನ ಯಾವ ರೀತಿ ಮಾಡೋದಂತ ಕೂಡ ತೋರಿಸಿದ್ದೇನೆ, ಹೋಗಿ ನೋಡಿ. ನೀವು ಕೂಡ ಇದೇ ರೀತಿಯಾಗಿ ಮನೇಲೊಮ್ಮೆ ಟ್ರೈ ಮಾಡಿ. ಸಿಂಪಲ್ ಆ್ಯಂಡ್ ಈಸಿಯಾಗಿರ್ತದೆ, ಹಾಗೆ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much for watching.